ಜನ ಎಲ್ಲ ಅಪೋಸಿಷನ್ ಲೀಡ್ರು, ಜನ ಯಾರೂ ಮಾತಾಡ್ತಾ ಇಲ್ಲ. ಕಳೆದ ಬರಗಾಲ ಬಂತಲ್ಲ, ಕೇಂದ್ರ ಸರ್ಕಾರದಿಂದ NDRFನಲ್ಲಿ ಕೊಡಬೇಕಾದ ಕೊಡಲಿವಲ್ಲ, ನೀವು ಅದನ್ನು ಎಷ್ಟು ಜನಕ್ಕೆ ರಾಜ್ಯದ ಹಿತದೃಷ್ಟಿಯಿಂದ ಮುಟ್ಟಿಸ್ಬೇಕು ಅದನ್ನು ನೀವು ಮುಟ್ಟಿಸ್ಲಿಲ್ಲ. ಅಪೋಸಿಷನವರು 27 ಜನ MPಗಳಿದ್ರಲ್ಲ, JDS ಮತ್ತು ಇಂಡಿಪೆಂಡೆಂಟು ಸೇರಿ 27 ಜನ ಇದ್ದರು, ಯಾವತ್ತೂ ಕೇಳಲಿಲ್ಲ. ಸುಪ್ರೀಂ ಕೋರ್ಟಲ್ಲಿ ಹೋಗಿ ನಾವು 3,454 ಕೋಟಿ ತರಬೇಕಾದಂಥ ಪರಿಸ್ಥಿತಿ ಬಂತು. ನಾವು ಟ್ಯಾಕ್ಸ್ ಕಟ್ಟಿ ನಮಗೆ ಬರಬೇಕಾದಂಥ ಅನುದಾನ ಬೇರೆ ಎಲ್ಲ ಘೋಷಣೆ ಮಾಡಿದ್ದು ಬಿಟ್ಬಿಡಿ ಹೋಗಲಿ. ನಾರ್ತ್ ಬೆಳಗಾವಿ ಹುಬ್ಳಿ ಕಡೆ ನೀರಾವರಿ ಯೋಜನೆಗೆ 5,000 ಕೋಟಿ ಅನೌನ್ಸ್ ಮಾಡಿದ್ದು ಕೊಡಲಿಲ್ಲ, ಬೆಂಗಳೂರಿಗೆ 50,000 ಕೋಟಿ ಅನೌನ್ಸ್ ಮಾಡಿದ್ದು ಕೊಡಲಿಲ್ಲ, ಮತ್ತು ಈ 15ನೇ ಹಣಕಾಸಿನ ತಾರತಮ್ಯದ 5,000 ಕೋಟಿ ಅನೌನ್ಸ್ ಮಾಡಿದ್ರೆ ಅದು ಕೊಡಲಿಲ್ಲ. ಅವೆಲ್ಲ ಬಿಟ್ಬಿಡಿ. ಸೊ NDRFನಲ್ಲಿ ಬರಗಾಲದಲ್ಲಿ ನಾವೇನು 18,000 ಕೋಟಿ ಕೇಳಿದ್ದು, ಅದರಲ್ಲಿ ಒಂದು ಮೀಟಿಂಗ್ ಅಮಿತ್ ಶಾ ಅಧ್ಯಕ್ಷತೆಯಲ್ಲಿ ಕಮಿಟಿ ಇದೆ, ಅಮಿತ್ ಶಾ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡಲಿಲ್ಲ. ಅವ್ರಿಗೆ ಎಷ್ಟ್ರೀ ಈ ರಾಜ್ಯದ ಬಗ್ಗೆ ತಿರಸ್ಕಾರ, ತಾರತಮ್ಯ ಮತ್ತು ಅವರಿಗೆ ನಾವು ಹೇಗಿದ್ರೂ ನಡ್ಕೊಂಡ್ರು ಓಟ್ ಕೊಡ್ತಾರೆ ಅನ್ನೋ ಮನೋಭಾವ ಅವ್ರಿಗಿದೆ. ತಾವು ಸಹ ಈ ರಾಜ್ಯದ ಜನ ಆಗಿ, ಮಾಧ್ಯಮದ ಸೆಕೆಂಡ್ರಿ, ತಾವು ಈ ರಾಜ್ಯದ ಪ್ರಜೆಗಳು. ಸೊ ತಾವು ಯೋಚನೆ ಮಾಡಿ ಯಾವ್ದು ಸರಿ ತಪ್ಪು ಅಂತ. 1 ರೂಪಾಯಿ ಬರಗಾಲಕ್ಕೆ ಅವ್ರು ಘೋಷಣೆ ಮಾಡಲಿವಲ್ಲ, ಈಗ 4,454 ರೂಪಾಯಿ ಬಂದಿರತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಮೇಲೆ. ಅವ್ರು ಮೀಟಿಂಗ್ ಮಾಡಿಕೊಡ್ಲಿಲ್ಲ, ಸರ್ಕಾರ ತೀರ್ಮಾನ ತಗೊಳ್ಳಿಲ್ಲ. ಏನಂತ ಹೇಳ್ತೀರ ಅವ್ರಿಗೆ?
ಆಯ್ತು ಸರ್, ಈಗ ನೀವು ಸಮರ್ಥನೆ ಮಾಡ್ಕೋತಾ ಇದ್ದೀರಿ,
ಈಗ ಮಹಾರಾಷ್ಟ್ರ ಮತ್ತು
ಹಾಂ, ಸಮರ್ಥನೆ ಅಲ್ರಿ, ಸತ್ಯ ಹೇಳ್ತಾ ಇದ್ದೀನಿ.
ಅಲ್ಲ, ಇಷ್ಟಾದ್ರೂ ಕೂಡ ಸಿಎಂ ಮನೆಗೆ ಮುತ್ತಿಗೆ ಹಾಕ್ತೀನಿ ಅಂತ ಬಿಜೆಪಿ ನಾಯಕರು ಹೇಳ್ತಿದ್ದಾರೆ 4ನೇ ತಾರೀಕು.
ಸರಿ, ಅವ್ರಿಗೇನು ಕೆಲಸ ಇಲ್ವಲ್ರಿ, ಅವ್ರು ಏನು ಹೇಳೋಕ್ಕಾಗತ್ತೆ? ಯಾವ ಕಾರ್ಯಕ್ರಮ ಹೇಳ್ತಾರೆ ಹೇಳ್ರಿ. ಈಗ ಕೇಂದ್ರದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಸರ್ಕಾರ 10 ವರ್ಷದಲ್ಲಿ ಹಿಂದೆ ಭರವಸೆ ಕೊಟ್ಟಂಥದ್ದನ್ನ ಯಾವುದನ್ನೂ ಈಡೇರಿಸಲಿಲ್ಲ. ಅವರು 2 ಕೋಟಿ ಜನರಿಗೆ ಎಂಪ್ಲಾಯ್ಮೆಂಟ್ ಕೊಡ್ತೀನಿ ಅಂದರೂ ಕೊಡಲಿಲ್ಲ. ಎಲ್ಲ ಬೆಲೆ ಏರಿಕೆ ಅಬ್ನಾರ್ಮಲ್ಲಾಗಿ ಗಗನಕ್ಕೆ ಮುಟ್ಟಿರ್ತಕ್ಕಂಥದ್ದು ಅವ್ರ ಕಾಲದಲ್ಲಿ. ಆಮೇಲೆ ಟ್ಯಾಕ್ಸ್ ಹಾಕುವಂಥ ಅವಕಾಶಗಳಿರೋದು ಒಂದು 2-3 ಐಟಮ್ಗೆ ನಮ್ಮ ರಾಜ್ಯಕ್ಕೆ, ರಾಜ್ಯ ಸರ್ಕಾರಗಳಿಗೆ. 90% ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ. ಆ ಕೇಂದ್ರ ಸರ್ಕಾರಕ್ಕೆ ಇರ್ತಕ್ಕಂಥ ಎಲ್ಲದ್ರ ಮೇಲೆ ಅವರು ಹೈಯೆಸ್ಟ್ ಟ್ಯಾಕ್ಸನ್ನು ಇಟ್ಟಿರ್ತಕ್ಕಂಥವ್ರು. ಮತ್ತು ಈ ಬರಗಾಲಕ್ಕೂ ಅವರು ದುಡ್ಡು ಕೊಡಲಿಲ್ಲ. ಹಿಂದೆ 5 ವರ್ಷವೂ ಅವ್ರ ಅಭಿವೃದ್ಧಿ ಆಗದೇ ಇರೋದಕ್ಕೆ ಜನ ಇವತ್ತು ನಮ್ಮನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು. ಸೊ ಈ ಸಂದರ್ಭದಲ್ಲಿ ಅವರು ಯಾವ್ದಾರ ಇಶ್ಯೂ ಇಟ್ಕೊಂಡು ಜನರ ಮುಂದೆ ಹೋಗದೇ ಇದ್ರೆ ಸೊ ಅವರು ವೀಕ್ ಆಗ್ತಾರೆ. ಅದಕ್ಕೋಸ್ಕರ ಜನರ ಮುಂದೆ ಏನೋ ಒಂದು ಹೇಳ್ತಾರೆ. ಅದರಲ್ಲಿ ಜನ ಮಾಹಿತಿ ಇಲ್ಲದೆಲ್ಲೋ ಕೆಲವೊಮ್ಮೆ ತಪ್ಪು ಕಲ್ಪನೆಯಿಂದನೋ ಸರಿಯಾದ ರೀತಿ ಅರ್ಥ ಆಯಿಸ್ಕೊಳ್ಳದೆ ಇದ್ದಾಗಲೋ ಈ ರೀತಿ ಸೊ ಕೆಲವೊಮ್ಮೆ ಆಗ್ತವೆ ಸನ್ನಿವೇಶಗಳು.
ಮಹಾರಾಷ್ಟ್ರ ಸೇರಿ ಹಲವು ಕಡೆ ಈಗ ಚುನಾವಣೆ ಇದಾವೆ. ಹಿಂಗಾಗಿ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರಿಗೆ ಕಪ್ಪ ಕಾಣಿಕೆ ಕಳಿಸೋ ಸಲುವಾಗಿ ದರ ಏರಿಕೆ ಮಾಡಿದಿರಿ.
ಇವರೆಷ್ಟು ಕೊಡ್ತಿದ್ರಂತೆ ಹಿಂದೆ? ಇವರು ರಾಜ್ಯದಲ್ಲಿ ಆಡಳಿತ ಮಾಡಿದಾರಲ್ಲ, ಆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇಲ್ಲದೇ ಇದ್ದಾಗ್ಲೂ ಇವರೆಲ್ಲ ಯಡಿಯೂರಪ್ಪನವರೆಲ್ಲ ಇದ್ರಲ್ಲ, ಅವಾಗ ಎಷ್ಟೆಷ್ಟು ಕೊಟ್ಟಿದ್ದಾರಂತೆ? ನಮ್ಮನ್ನೇನು ಆ ರೀತಿ ನಮ್ಮ ಪಕ್ಷ ಯಾವುದು ನಿಗದಿ ಮಾಡಿಲ್ಲ. ನಮ್ಮ ಪಕ್ಷ ಈ ರಾಷ್ಟ್ರಕ್ಕೆ ಸ್ವತಂತ್ರ ತಂದುಕೊಟ್ಟಂಥ ಪಕ್ಷ. ಸೊ ಹತ್ತು ಹಲವಾರು ವರ್ಷಗಳು ಆಡಳಿತ ಮಾಡಿ ಇವತ್ತೇನಾದ್ರು ಈ ರಾಜ್ಯ, ಈ ರಾಷ್ಟ್ರ ಈ ಮಟ್ಟಕ್ಕೆ ಎಲ್ಲ ಥರದ ಅಭಿವೃದ್ಧಿಗೆ ದಾರಿ ಇದ್ದರೆ ಅದಕ್ಕೆ ಕಾಂಗ್ರೆಸ್ ಕಾರಣ ಅನ್ನೋದು. ಇವತ್ತು ಎಲ್ಲ ನಾವು ಮಾಡಿಕೊಟ್ಟಿರ್ತಕ್ಕಂಥದ್ದು ಬಂದು ಮಾನಿಟ್ರ್ ಮಾಡ್ಲಿಕ್ಕೆ ಇವರೇ ಬೇಕಾ? ಏನೋ ಒಂದು ಹೇಳ್ತಾರೆ. ಸೊ ಅದರಿಂದ BJPಯವರ ಪ್ರತಿಭಟನೆ ಆಗಲಿ, BJPಯವರ ಪತ್ರಿಕಾಗೋಷ್ಠಿ ಆಗಲಿ, ಅವರ ಟೀಕೆ ಟಿಪ್ಪಣಿ ಆಗಲಿ, ಸೊ ಯಾವುದನ್ನು ಸಹ ಒಂದು ರೈತರು ಸ್ಟೇಟ್ ಇಂಟ್ರೆಸ್ಟ್ ಇಲ್ಲ, ಅವರಿಗೆ ಪಕ್ಷದ ಹಿತದೃಷ್ಟಿಯಿಂದ ಅವರು ಹೈಕಮಾಂಡ್ ಡೈರೆಕ್ಷನ್ನ ಫಾಲೋ ಮಾಡಬೇಕಾಗಿದೆ, ಮಾಡ್ತಾರೆ.
ಸರ್, ಈಗ ಮತ್ತೆ DCM
CM ಮತ್ತು DCM ಅನ್ನ ರಕ್ತ ಹರಿದ ತಿಗಣಿಗೆ ಹೋಲಿಸ್ತಾರ ಸರ್. CM.
Sir, ಈಗ ಮತ್ತೆ DCM ಚರ್ಚೆ ಮುನ್ನೆಲೆಗೆ ಬಂದಿದೆ. ನೀವು ಪರನಾ ಅಥವಾ
ಅದು ನಮ್ಮ ಪಕ್ಷ ನಾನು ಯಾರ ಪರನೂ ಇಲ್ಲ, ಯಾರ ವಿರುದ್ಧನೂ ಇಲ್ಲ. ಪಕ್ಷದ ಹೈಕಮಾಂಡ್ ಇದೆ ನಮ್ಮಲ್ಲಿ.
ಅಲ್ಲ, ಸುಭದ್ರ ಸರ್ಕಾರ ಇದೆ, ಹೈಕಮಾಂಡ್ ಈಗ ನಿಮ್ ಹೈಕಮಾಂಡ್ ಪಕ್ಷ ಇದ್ರು ಕೂಡ.
ಅಂದ್ರೆ ಜಾತಿಗೊಬ್ಬರ DCM ಆಗ್ಬೇಕು ಅಂತ
ಸತೀಶ್ ಜಾರಕಿಹೊಳಿ ಕೊಡಬೇಕು, ಒಬ್ಬ ದಲಿತ ನಾಯಕ ಸತೀಶ್ ಜಾರಕಿಹೊಳಿ ಕೊಡಬೇಕು ಅಂತ ಡಿಮಾಂಡ್ ಇದೆ.
ಸರಿ, ಖಾಲಿ ಇಲ್ವಲ್ಲ, ಖಾಲಿ ಆದಾಗ ಕ್ಲೈಮ್ ಮಾಡೋದು ಕರೆಕ್ಟು. ದಲಿತರಿಗೂ ಕೊಡಬಾರ್ದು ಅಂತಿಲ್ಲ, ಅಥವಾ ಮೇಜರ್ ಕಮ್ಯುನಿಟಿ ಕೊಡಬಾರ್ದು ಅಂತಿಲ್ಲ, ಬ್ಯಾಕ್ವರ್ಡು ಕೊಡಬಾರ್ದು ಅಂತಿಲ್ಲ. ಯಾವುದಕ್ಕೂ ಅವಕಾಶಗಳು ಬಂದಾಗ ನಮ್ಮ ಪಕ್ಷ ಮಾಡ್ಕೊಂಡೇ ಬಂದಿದೆ. ಜೊತೆಗೆ ನಮ್ಮದು ಸೆಕ್ಯುಲರ್, ಜಾತ್ಯತೀತ ನಿಲುವಿನಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಯಾವುದೇ ಒಂದು ಸಮಾಜಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ನಮ್ಮ ಪಕ್ಷಕ್ಕೆ ಉದ್ದೇಶನೂ ಇಲ್ಲ. ಸೊ ಆ ಹಿಂದಿಂದ ನಡ್ಕೊಂಡು ಬಂದಿಲ್ಲ. ಬಟ್ಟು ಅವರವರ ವೈಯಕ್ತಿಕವಾಗಿ ಕೆಲವರು ಮಾತನಾಡಿದ್ದಾರೆ, ಅದು ಪಕ್ಷ ನಿರ್ಧಾರ ಮಾಡುತ್ತೆ. ಪಕ್ಷ ಅವ್ರ ಜೊತೆಯಲ್ಲಿ ಅವಶ್ಯಕತೆ ಬಿದ್ದರೆ ಕರೆದು ಮಾತಾಡ್ತಾರೆ, ಇಲ್ಲ ಇವ್ರಿಗೆ ಅವಶ್ಯಕತೆ ಇದ್ದರೆ ಪಕ್ಷದ ಹೈಕಮಾಂಡ್ ಹತ್ರ ಮಾತಾಡ್ತಾರೆ. ಅದನ್ನೆಲ್ಲ ನಾವು ಮಾತನಾಡ್ತಕ್ಕಂಥದ್ದು, ನಾನು ನಮ್ಮ ಸಹೋದ್ಯೋಗಿಗಳು ಮಾಡಿದ ಸ್ಟೇಟ್ಮೆಂಟ್ಗೆ ರಿಯಾಕ್ಷನ್ ಕೊಡ್ತಕ್ಕಂಥದ್ದು ನನ್ನ ಕೆಲಸ ಅಲ್ಲ. ನನ್ನ ಕೆಲಸ ಕೃಷಿ ಇಲಾಖೆ ಕೊಟ್ಟಿದ್ದಾರೆ, ಅದರ ಸಮಸ್ಯೆ ಬಗ್ಗೆ ರೈತರಿಗೆ ಏನಾದ್ರು ಸೊ ನಮ್ಮ ಕಡೆಯಿಂದ ನಮ್ಮ ಸರ್ಕಾರದಿಂದ ಏನು ಮಾಡೋಕ್ಕೆ ಸಾಧ್ಯ ಅದನ್ನು ಮಾಡೋಣ. ಪಕ್ಷದ ಜವಾಬ್ದಾರಿಯನ್ನು ಪಕ್ಷದ ಅಧ್ಯಕ್ಷರಿದ್ದಾರೆ, ರಾಷ್ಟ್ರ ನಾಯಕರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಅದು ತೀರ್ಮಾನ ಮಾಡ್ತಾರೆ.
ಆ ರೀತಿ ಏನಾದರೂ ಚರ್ಚೆ ಆಗಿದೆ ನೀವು DCM?
ಯಾವುದು ಚರ್ಚೆ ಆಗಿಲ್ಲ.
ಸರ್, ಈಗ ಲೋಕಸಭೆ ಚುನಾವಣೆ ಮುಗೀತು, ನೀವೆಲ್ಲ ರಿಲೀಫ್ ಆಗಿದ್ದೀರಿ, ಇಲಾಖೆ ಕೆಲಸ ಎಲ್ಲ ಮಾಡ್ತಾ ಇದ್ದೀರಿ. ಆದ್ರೆ DK Shivakumar ಅವರು ಚನ್ನಪಟ್ಟಣದಲ್ಲಿ ಬೀಡು ಬಿಟ್ಟಿದ್ದಾರೆ ನೀವು.
ಬೈ ಎಲೆಕ್ಷನ್ ಪಕ್ಷದ ಅಧ್ಯಕ್ಷರಿಗೆ ಅದು ಒಂದು ಜವಾಬ್ದಾರಿ ಅಲ್ಲ. ಈಗ ಅವರು ಉಪಮುಖ್ಯಮಂತ್ರಿ ಜೊತೆಗೆ ಬೆಂಗಳೂರಿನ ಮಂತ್ರಿ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲೂ ಸಹ ವಾರದ ಈಗ ಎಲೆಕ್ಷನ್ ಆದಮೇಲೆ ಒಂದು 10-15 ದಿವಸ ಟೂರ್ ಮಾಡಿದ್ದಾರೆ, ಡೆವಲಪ್ಮೆಂಟ್ ಬಗ್ಗೆ ಹೆಚ್ಚು ಗಮನ ಕೊಟ್ಟಿದ್ದಾರೆ. ಸೊ ಅಲ್ಲಿ ಸಮಸ್ಯೆಗಳ ಬಗ್ಗೆ ಗಮನ ಕೊಟ್ಟಿದ್ದಾರೆ. ಜೊತೆಗೆ ಪಕ್ಷದ ಅಧ್ಯಕ್ಷರು ಜೊತೆಲಿರೋದ್ರಿಂದ Channapatna any time election declare ಆಗೋ ಅವಕಾಶ ಇದೆ. ಸೊ ಅದರಿಂದ ಅದನ್ನು ಸಹ ಅವರು ಗಮನಿಸಬೇಕಾದ ಅವ್ರ ಕರ್ತವ್ಯ ಅಲ್ಲ.
ಅವರೇ ಹೇಳ್ತಾರೆ, ಶಿವಕುಮಾರ್ ಅವರು ಕ್ಯಾಂಡಿಡೇಟ್ ಆಗ್ತಾರ ಅಥವಾ ಡಿ ಕೆ ಸುರೇಶ್?
ಯಾರು ಯಾರಾಗ್ಬೋದು
ಅದಿನ್ನೂ ತೀರ್ಮಾನ ಆಗಿಲ್ಲ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇಬ್ಬರೂ ಕೂತು ಒಂದು ತೀರ್ಮಾನಕ್ಕೆ ಬಂದು ಹೈಕಮಾಂಡ್ ಜೊತೆ ಮಾತಾಡಿ ಅಂತಿಮ ತೀರ್ಮಾನವನ್ನು ತಗೊಳ್ತಾರೆ.
ರೇಸ್ನಲ್ಲಿ ಯಾರ್ಯಾರು ಇದ್ದಾರೆ ಸರ್ ಸದ್ಯಕ್ಕೆ?
ಇನ್ನೂ ಆ ಒಂದು ಪಟ್ಟಿನೇ ತಯಾರಾಗಿಲ್ಲ. ರೇಸ್ ಚುನಾವಣೆ ಘೋಷಣೆ ಇದು ಭಾಳ ಅರ್ಲಿ ಆಗಿರೋದ್ರಿಂದ, ಸೊ ಜೊತೆಗೆ ಆ ಚುನಾವಣೆ ಪೂರ್ವಭಾವಿಯಾಗಿ ನಾವು ತಯಾರಾಗೋದು ಒಂದು ಕಡೆ, ಬಟ್ ಚುನಾವಣೆ ಡಿಕ್ಲೇರ್ ಆಗದಲ್ಲೇ, ಘೋಷಣೆ ಆಗದಲ್ಲೇ ನಾವು ಇವೆಲ್ಲ ಪಟ್ಟಿ ತಯಾರು ಮಾಡ್ತಕ್ಕಂಥದ್ದು, ಯಾರು ಕ್ಯಾಂಡಿಡೇಟು ಅಂತ ನಿಗದಿ ಮಾಡ್ತಕ್ಕಂಥ ಇನ್ನೂ ಪ್ರಕ್ರಿಯೆ ಪ್ರಾರಂಭ ಆಗಿಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.